Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. Vishwa Bharathi ದೇಶ ಕಾದ ಸೈನಿಕನ ಸೇವೆಯ ಮನೋಗಾಥೆಯನ್ನ, ಸೈನಿಕನಿಗೆ ಜನರಿಂದ ಸಿಗ್ತಕ್ಕಂಥ ಗೌರವದ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡಿ ಪುಣ್ಯ ಕಟ್ಟಿಕೊಳ್ಳೋ ಅವಕಾಶ ಎಲ್ರಿಗೂ ಸಿಗಲ್ಲ. ಸಿಕ್ಕರೂ ಎಲ್ಲರೂ ಆ ಪುಣ್ಯಕ್ಕೆ ಪಾತ್ರರಾಗಲ್ಲ. ಅಪರೂಪಕ್ಕೆಂಬಂತೆ ಕನ್ನಡಿಗ, ಹಾಸನ ಜಿಲ್ಲೆ ಬಾಗೂರು ನವಿಲೆ ಭಾಗದ ಯೋಧ ನಾರಾಯಣಸ್ವಾಮಿ ಗೌಡ CRPFನಲ್ಲಿ ಕಳೆದ 37 ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ದೇಶದ ನಾನಾ ಭಾಗಗಳಲ್ಲಿ, ಉತ್ತರ ಭಾರತದ ಅನೇಕ ರಾಜ್ಯಗಳಲ್ಲಿ, ಮುಖ್ಯವಾಗಿ ಜಮ್ಮು ಕಾಶ್ಮೀರ, ಸದ್ಯ ಮಣಿಪುರದಲ್ಲಿ ಸೇನೆಯ ಭಾಗವಾಗಿ ಸೇವೆ ಸಲ್ಲಿಸಿ ಜುಲೈ 31ಕ್ಕೆ ಸೇವಾನಿವೃತ್ತಿಯಾಗಿದ್ದಾರೆ. ಬೆಂಗಳೂರಿನ ಅಭಿವೃದ್ಧಿಯ ಕನಸುಗಾರ ನಾಡಪ್ರಭು ಕೆಂಪೇಗೌಡರ ಯಲಹಂಕ ನಾಡಿನ ಪುಟ್ಟೇನಹಳ್ಳಿಯ ವಿನಾಯಕ ಬಡಾವಣೆಯ ಜನ ನಾರಾಯಣಸ್ವಾಮಿ ಗೌಡರಿಗೆ ಒಡ್ಡೋಲಗ ಅಂದರೆ ಡ್ರಮ್ಸ್ ವಾದ್ಯದೊಂದಿಗೆ ಪಟಾಕಿ ಸಿಡಿಸಿ, ಹೂಮಳೆಗರೆದು ಸ್ವಾಗತಿಸಿ, ಮೈಸೂರು ಪೇಟ ತೊಡಿಸಿ, ಕೇಕ್ ಕತ್ತರಿಸಿ, ಸಿಹಿ ತಿನ್ನಿಸಿ ಅದ್ಧೂರಿ ಸ್ವಾಗತ ಕೋರಿದ್ದಾರೆ. ಇದೇ ವೇಳೆ ಹೆಂಡತಿ ಗೌರಮ್ಮ, ಕುಟುಂಬ ಸದಸ್ಯರು ಮತ್ತು ಯಲಹಂಕದ CRPFನ ಸಹಪಾಠಿಗಳು, ಸ್ನೇಹಿತರು ಸೇವಾನಿವೃತ್ತಿಯಾದ ಗೌಡರಿಗೆ ಅಭಿನಂದನೆಗಳ ಮಹಾಪೂರ ಹರಿಸಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಗೌರಿನಾರಾಯಣ್ ಕುಟುಂಬದವರು, ಸಹಪಾಠಿಗಳು, ಸ್ನೇಹಿತರ ಮನದಾಳದ ದೇಶಭಕ್ತಿಯ ಬಗ್ಗೆ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಪುಟ್ಟೇನಹಳ್ಳಿಯ ವಿನಾಯಕ ಬಡಾವಣೆಯ ಅಪಾರ್ಟ್ಮೆಂಟ್ ಜನರ ಜೊತೆ ಒಂದು ಪ್ರತ್ಯಕ್ಷ ವರದಿ ನಡೆಸಿದ್ದಾರೆ. ಬನ್ನಿ ನೋಡೋಣ.
ದೇಶ ಸೇವೆ ಅದೊಂದು ಅವಿನಾಭಾವ ಅಟ್ಯಾಚ್ಮೆಂಟು. ಅದನ್ನು ಪದಗಳಲ್ಲಿ ವರ್ಣಿಸಲಿಕ್ಕೆ ಆಗಲ್ಲ.
ಒಂದು ಭಾವ, ಒಂದು ಭಕ್ತಿ, ಒಂದು ಗೌರವ, ಒಂದು ಘನತೆ. 37 ವರ್ಷ CRPF ಅಲ್ಲಿ ಸೇವೆ ಮಾಡಿ ಜುಲೈ 31ಕ್ಕೆ ಸೇವಾ ನಿವೃತ್ತಿ ಹೊಂದಿರತಕ್ಕಂತಹ ಸೈನಿಕರನ್ನ ಇಡೀ ವಟಾರ ಅಥವಾ ಏರಿಯಾ ಅಪಾರ್ಟ್ಮೆಂಟ್ನ ಯಲಹಂಕದ ಪುಟ್ಟೇನಹಳ್ಳಿ ವಿನಾಯಕ ಬಡಾವಣೆಯ ಜನ ನೋಡಿ, ನಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ನೂರಾರು ಜನ ಸೈನಿಕನನ್ನ, ಹೆಣ್ಮಗಳನ್ನ ಗಂಡನ ಮನೆಗೆ ಬೀಳ್ಕೊಡೋ ಯಾವ ರೀತಿ ವಾತಾವರಣ, ಹಬ್ಬದ ವಾತಾವರಣ ಇರುತ್ತೆ, ಅದೇ ರೀತಿ ಸೇವೆಯಿಂದ ನಿವೃತ್ತಿ ಆಗಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿ ಗೌಡ್ರನ್ನ ಮೂಲತಃ ಹಾಸನದ ಚನ್ನರಾಯಪಟ್ಟಣದ ಬಾಗೂರು ನವಿಲೆ ಆ ಪ್ರದೇಶಕ್ಕೆ ಸೇರ್ತಕ್ಕಂಥವ್ರು. ಇಲ್ಲಿ ಅಂದರೆ 37 ವರ್ಷ ದೇಶದ ಬೇರೆ ಬೇರೆ ಕಡೆ ಸೇವೆ ಮಾಡಿಕೊಂಡು ಯಲಹಂಕದಲ್ಲಿ ಕಳೆದ 5 ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ. ಮುದ್ದಾದ ಇಬ್ಬರು ಹೆಣ್ಮಕ್ಳಿಗೆ ಮದುವೆ ಮಾಡಿದ್ದಾರೆ. ಇನ್ನು ಗಂಡ ಹೆಂಡತಿ ವಿಶ್ರಾಂತ ಜೀವನ ಇನ್ನ ಬಿಡುವಾಗಿದ್ದಾರೆ. ಇನ್ನು ನಿವೃತ್ತಿ ಜೀವನವನ್ನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಲಿ. ಹಾಗೇನೆ ದೇಶ ಕಾಯ್ತಕ್ಕಂಥ ಸೈನಿಕರು, ಎಲ್ಲ ಸೈನಿಕರ ಕುಟುಂಬಗಳು ಇಲ್ಲಿ ಸೇರಿಕೊಂಡು ಅವರನ್ನ ಏನೋ ಸೇವಾ ನಿವೃತ್ತಿಗೆ ಬರಮಾಡ್ಕೊಳ್ತಾ ಇದ್ದಾರೆ. ಬನ್ನಿ ಬನ್ನಿ, ನೀವು ರಿಟೈರ್ಮೆಂಟ್ ಆಗ್ತಾ ಇದ್ದೀರಾ, ಬಂದು ನಮ್ಮ ಜೊತೆ ಸೇರ್ಕೊಳ್ಳಿ ಅಂತೇಳಿ. ಈ ನಿಟ್ಟಿನಲ್ಲಿ ಇಲ್ಲೊಬ್ಬ ಮತ್ತೊಬ್ಬ ಸೇನಾನಿ ಇದ್ದಾನೆ, ಖಡಕ್ ಆಗಿರೋ ಸೇನಾನಿ. ಅವ್ರೇನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ನಾರಾಯಣ್ ಗೌಡ್ರನ್ನ ಯಾವ ರೀತಿ ಬರಮಾಡ್ಕೊಂಡ್ರಿ ಇವತ್ತು ವಿನಾಯಕ ಬಡಾವಣೆ ಜನ?
ಅವರು ಇಷ್ಟು ವರ್ಷ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿದ್ದಾರೆ. ಅವರಿಗೆ ಈ ದೇವರು ಎಲ್ಲ ಸಹ ಕಾಲ ಅವರಿಗೆ ಆರೋಗ್ಯ ಭಾಗ ಕೊಡಲಿ. ಇಷ್ಟು ದಿನ ಸೇವೆ ಮಾಡಿ ಬಂದಿರತಕ್ಕಂಥ ದೇಶ ಸೇವೆ ಮಾಡಿದಾರಲ್ಲ, ಅದ್ರಿಗೆ ಇನ್ನು ಮುಂದೆ ಆರಾಮಾಗಿ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿ ಕಾಲ ಕಳೀಲಿ ಅಂತ ನಾವು ಆಶಿಸ್ತೀವಿ.
ಹೆಂಡತಿ ಮಕ್ಕಳ ಜೊತೆ ಕಾಲ ಕಳೀಲಿ. ಅದಕ್ಕೆ ನೀವು ಬರೋಕ್ಕಿಂತ ಮುಂಚೆ ಎಲ್ಲರ ಮೇಲೆ ರೋಪ ಆಗ್ತಾ ಇದ್ರು, ಮಾತಾಡೋಕೆ ಹೆದರ್ತಾ ಇದ್ದಾರೆ. ಇರ್ಲಿ ಸರ್ ನಮಸ್ತೆ. ಸೇವೆ ಆ ಭಾವ ಹೇಗಿತ್ತು, ಭಕ್ತಿ ಹೇಗಿತ್ತು? ದೇಶ ಅಂದರೆ ದೇಶ ಕಾಯುವಂಥ ಸೌಭಾಗ್ಯ ಎಲ್ರಿಗೂ ಸಿಗಲ್ಲ. ಅದೊಂದು ಅವಿಸ್ಮರಣೀಯ ಮತ್ತು ಅವಿನಾಭಾವ ಸಂಬಂಧ ಮತ್ತು ಪದಗಳಲ್ಲಿ ಹೇಳೋಕ್ಕಾಗಲ್ಲ. ನಿಮ್ಮ ಸೇವಾ ವೃತ್ತಿ ಯಾವ ರೀತಿ ಇತ್ತು? ಖುಷಿಯಾಗಿತ್ತಾ, ಚಾಲೆಂಜಿಂಗ್ ಆಗಿತ್ತಾ, ಹೇಗಿತ್ತು ಸರ್?
ಸರ್, ಸೇವಾ ಅದರಲ್ಲೂ CRPF ತುಂಬ ಈಸಿ ಏನಲ್ಲ, ಕಠಿಣ ಸೇವೆ. ಅದು ದೇಶದ ಆಂತರಿಕ ಸುರಕ್ಷೆಯಾಗಿ ಇರೋದ್ರಿಂದ ಎಲ್ಲ ರಾಜ್ಯಗಳಲ್ಲೂ, ಕೆಲವೊಂದು ರಾಜ್ಯಗಳು ಬಿಟ್ಟರೆ ಬೇರೆ ರಾಜ್ಯಗಳು ಎಲ್ಲ ತುಂಬ ಕಠಿಣವಾದಂಥ ಪರಿಸ್ಥಿತಿ ಇದೆ. ಆ ಎಲ್ಲ ರಾಜ್ಯದಲ್ಲೂ ಎಲ್ಲ ಕಠಿಣ ಉಗ್ರವಾದಿ ಇರ್ಬೋದು, ನಕ್ಸಲ್ವಾದಿಗಳು ಇರ್ಬೋದು, ಮತ್ತು ಭಯೋತ್ಪಾದಕರೇ ಇರ್ಬೋದು, ಇಂಥವ್ರ ಮಧ್ಯೆ ನಾವು ಹೋರಾಟ ಮಾಡಬೇಕಾಗ್ತದೆ. ಅದನ್ನು ಹೋರಾಟ ಮಾಡಿದ್ದೀವಿ. ಎಷ್ಟಾಗುತ್ತೆ ಅಷ್ಟನ್ನೆಲ್ಲ ದೇಶಭಕ್ತಿಗಾಗಿ ನಮ್ಮನ್ನು
ತೊಡಗಿಸ್ಕೊಂಡಿದ್ರಿ.
ತೊಡಸ್ಕೊಂಡಿದ್ದೀವಿ.
ಓಕೆ
ಆ ಮಧ್ಯೆ ಇದು ನಮ್ಮ ಕುಟುಂಬನೂ ಇರುತ್ತೆ.
ಓಕೆ
ನಮಗೆ ಇದೇನು ದೇಶಭಕ್ತಿಗೆ ಕೆಲಸಕ್ಕಂತ ಹೋಗ್ದಾರಲ್ಲ ನಾವು.
ಓಕೆ
ಇದರಲ್ಲಿ ನಾನು ಹೆಚ್ಚಿಗೆ ಹೇಳ್ಬೇಕು, ನನಗೆ ಬೇಜಾರು, ನಮಗೆ ಜಮೀನು ಇತ್ತು.
ಓಕೆ.
ಇದರಲ್ಲಿ ನಂದು ಒಂದು ಚಾಲೆಂಜ್ ಇತ್ತು, ದೇಶಭಕ್ತಿ ಮಾಡಬೇಕು ಅಂತ ನನಗೆ ಚಾಲೆಂಜ್ ಇತ್ತು. ಅದು ನಾನು ದೇಶಭಕ್ತಿ ಮಾಡಿದ್ದೀನಿ ಸರ್. ನಾನು ಮನಸ್ಫೂರ್ತವಾಗಿ 100% ನಾನು ದೇಶ ಸೇವೆ ಕೊಟ್ಟಿದ್ದೀನಿ ಸರ್.
ಎಲ್ಲೋ ಒಂದು ಕಡೆ ಕೆಲಸಕ್ಕೆ ಜಾಸ್ತಿ ಗಮನ ಕೊಡ್ತಾ ಇದ್ರಿ, ಸೇವೆ ಆ ಕಡೆ ಗಮನ ಆಗ್ತಾ ಇತ್ತು, ಹೆಂಡತಿ ಮತ್ತು ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗಿಲ್ಲ ಅನ್ನೋ ಕೊರಗು ಕಾಡಿದ್ಯಾ?
ಸರ್, ಅದು ಈ ಸಹಜವಾಗಿ ಹೇಳಬೇಕು ಅಂತಂದರೆ ನಮ್ಮ ಒಂದು ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಕಡೆ ಇಂಟರ್ನಲ್ ಸೆಕ್ಯೂರಿಟಿ ತುಂಬ ಭಯೋತ್ಪಾದನೆ ಎಲ್ಲ ಜಾಗದಲ್ಲೂ ನಾವು ಫ್ಯಾಮಿಲಿಗಳನ್ನ ಕರ್ಕೊಂಡೋಕ್ಕಾಗಲ್ಲ.
ಸಹಜ.
ಕೆಲವೊಂದು ಜಾಗದಲ್ಲಿ ಅವಕಾಶ ತಲ್ಲಿ ಇರೋರು ಕರ್ಕೊಂಡೋಗಿದ್ದೀವಿ. ಈಗ ನಾವು ಒಂದು ನಾಗಾಲ್ಯಾಂಡು, ಮಣಿಪುರ ಇಂಥ ಜಾಗದಲ್ಲಿ ಕರ್ಕೊಂಡೋಕ್ಕಾಗಲ್ಲ. ನಾವು ಹರಿಯಾಣದಲ್ಲಿದ್ವಿ, ಅಲ್ಲಿ ಕರ್ಕೊಂಡೋಗಿದ್ವಿ, ಬಿಹಾರದಲ್ಲಿದ್ವಿ, ಕರ್ಕೊಂಡೋಗಿದ್ವಿ, ಎಲ್ಲಾಯ್ತು ಅಲ್ಲಿ ಕರ್ಕೊಂಡೋಗಿದ್ವಿ. ಅದು ಬಿಟ್ಟರೆ ಬೆಂಗಳೂರಲ್ಲಿ ಅವಕಾಶ ಸಿಗುತ್ತೆ ಕರ್ಕೊಂಡೋಗಿದ್ವಿ.
ಪ್ರೀತಿ ಪ್ರೇಮ ಎಲ್ಲ ಕೊಟ್ಟಿದ್ದೀರಾ?
ಹೌದು.
ಓಕೆ ಸರ್, ಈಗ ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ ಸರ್ಗೆ ಒಂದೆರಡು ಒಳ್ಳೆ ಮಾತಾದರೆ? ಬಿಡಿ ಬಿಡಿ ಬಿಡಿ.
ಸರ್.
ಇವ್ರು ನಮ್ಮ ಪ್ರಾಣ ಸ್ನೇಹಿತರು.
Okay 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 classmate ಹೇಳಿ ಸರ್, ಹೇಳಿ ಸರ್, ನೀವು ಹೇಳಿ, ಅವ್ರನ್ನ ಮಾತಾಡ್ಸೋಣ.
ಸೊ ಸಾಹೇಬರು ದೇಶ ಸೇವೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಓಕೆ, ಇದು ಹ್ಯಾಪಿ ರಿಟೈರ್ಮೆಂಟ್ ಲೈಫ್ನ ವಿಶ್ ಮಾಡ್ಬೇಕಂತ ಅನ್ಸ್ಕೊಂಡಿದ್ದೀನಿ.
ಓಕೆ
ಸೊ ಇನ್ನು ಮುಂದೆ ಅವ್ರ ಲೈಫು, ಈಗ ಅವರು ದೇಶಕ್ಕಾಗಿ ಸೇವೆ ಮಾಡಿದ್ದಾರೆ, ಈಗ ಅವ್ರನ್ನ ನೋಡ್ಕೊಳ್ಳೋದು ಅವ್ರ ಫ್ಯಾಮಿಲಿ ಕರ್ತವ್ಯ, ಅವ್ರ ಜೊತೆ ನಮ್ಮೆಲ್ಲರ ಕರ್ತವ್ಯ.
ಓಕೆ, ಅವ್ರನ್ನ ಕಾಪಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಮತ್ತೊಬ್ಬ ಸ್ನೇಹಿತರು, ಪ್ರಾಣ ಸ್ನೇಹಿತರು, ಚಿಡ್ಡಿ ಮೆಟ್ಟು, ಬಾಲ್ಯ ಸ್ನೇಹಿತರು, ಅವರ ಒಡನಾಟ ಹೇಗಿತ್ತು ಸರ್ ಹಳ್ಳಿಲಿ?
ಅವರು ನಾವು ಒಂದೇ ಕ್ಲಾಸ್ಮೇಟು. ಅವರು ನಾವು ಅಲ್ಲ, Classmate.
ಕ್ಲಾಸ್ಮೇಟ್ ಅಲ್ಲ, classmate. Okay sir, okay
ನಾವು ಬಾಗೂರಲ್ಲೇ ಓದಿದ್ದು. ಮತ್ತು ನಾನು ಬಂದು ಫೈರ್ ಸರ್ವೀಸಲ್ಲಿ ಸೇರ್ಕೊಂಡೆ ಬೆಂಗಳೂರು. ನಾನು ಬೆಂಗಳೂರಲ್ಲಿ ಫೆಬ್ರವರಿ 28ಕ್ಕೆ ರಿಟೈರ್ಡ್ ಆದೆ. ಇವರು ಜೂನ್ 31ಕ್ಕೆ ರಿಟೈರ್ಡ್ ಆಗಿದ್ದಾರೆ. ಅವರಿಗೆ ಸ್ವಾಗತ ಕೋರೋಕ್ಕೆ ನಾನು 8ನೇ ಮೈಲಿಂದ ಬಂದಿದ್ದೀನಿ.
ಓಕೆ. ಇವತ್ತು
ಮದುವೆ ಏನೋ ಅರೇಂಜ್ ಮ್ಯಾರೇಜ್ ಆಗಿದ್ದು, ಆದರೆ ನಮಗೆ CRPF ಅಂತ ಫೋರ್ಸಿದು ಮೀನಿಂಗ್ ಗೊತ್ತಿರಲಿಲ್ಲ ನಮಗೆ. ಪೊಲೀಸು ಅಂದರೆ ಪೊಲೀಸ್, ಸಿವಿಲ್ ಪೊಲೀಸ್ ಅಂತ ತಿಳ್ಕೊಂಡೆ ನಮ್ಗೆ ಮದುವೆ ಮಾಡಿದ್ದು ಕೊಟ್ಟಿದ್ದು. ಆಮೇಲೆ ಗೊತ್ತಾಗಿದ್ದು ಇದು ಸೆಂಟ್ರಲ್ ರಿಸರ್ವ್ ಪೊಲೀಸು ಅಂತ ಅಂದ್ಬಿಟ್ಟು. ಆಮೇಲೇನಿಲ್ಲ, ನಡೀತು ಜೀವನ. <laughs> 6 ತಿಂಗಳಿಗೊಂದ್ಸರಿ ಬರೋರು, ಹೋಗ್ತಾಯಿದ್ರು ಬರ್ತಾಯಿದ್ರು, ಅಷ್ಟೇ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಮಕ್ಕಳು ಮರಿಯೆಲ್ಲ. ಅಪರೂಪಕ್ಕೆ ಬರೋದಲ್ವಾ ನಮಗೆ. ಸ್ಟೇಟ್ ಗೌರ್ಮೆಂಟ್ ಅವರಿಗೆಲ್ಲ ದಿನ ದೀಪಾವಳಿ ಅಂದರೆ ನಮಗೆ ಅವ್ರು ಬಂದಾಗಲೇ ದೀಪಾವಳಿ ನಮಗೆ. <laughs> ನಮ್ಮ ಯಜಮಾನ್ರು ಯಾವಾಗ ಬರ್ತಾರೆ ಅವತ್ತೇ ನಮಗೆ ದೀಪಾವಳಿ. 2 ತಿಂಗಳು ಇರ್ತಾರೆ, ಅವತ್ತು ಖುಷಿ ಖುಷಿಯಾಗಿರ್ತೀವಿ. ಹಾಗೇನಿಲ್ಲ. ಮಕ್ಕಳು ಅಷ್ಟೇ, ಇಬ್ಬರು ಹೆಣ್ಮಕ್ಳಿದ್ದಾರೆ. ಒಬ್ಳು MA B.Ed ಮಾಡಿದ್ದಾಳೆ, ಒಬ್ಳು ಇಂಜಿನಿಯರ್ ಮಾಡಿದ್ದಾಳೆ. 37 ವರ್ಷ ಸರ್ವೀಸಲ್ಲಿ ಜೊತೆಲಿರೋದಂದ್ರೆ ಒಂದು 5 ವರ್ಷ ಜೊತೆಲಿದ್ದೀವಿ ಅಷ್ಟೇ. ಅವ್ರ ಜೊತೆಲಿ ಇರೋದು 5 ವರ್ಷ ಜೊತೆಲಿದ್ದೀವಿ. ಅದು 3 ವರ್ಷ ಇಲ್ಲಿ CRP ಇದರಲ್ಲಿ DC ಬೆಂಗಳೂರಲ್ಲಿದ್ವಿ, ಮತ್ತೊಂದು ಸರಿ ಚಂಡೀಗಢದಲ್ಲಿದ್ವಿ ಸ್ವಲ್ಪ ದಿನ, ಒಂದು ಸ್ವಲ್ಪ ದಿನ ಬಿಹಾರಲ್ಲಿದ್ವಿ. ಹಾಗಾಗಿ ಅಷ್ಟೇ ದಿನ ನಾವು ಇದ್ದಿದ್ದು. ಅವ್ರಿಗೆ ಯೂನಿಫಾರ್ಮ್ ಹೊಲಿಯೋದು, ತೊಳೆಯೋದು, ಮಾಡೋದು ಅವೆಲ್ಲ ನಮ್ಗೆ ಇಲ್ಲವೇ ಇಲ್ಲ ಕೆಲಸ. ಅವರೇ ಮಾಡ್ಕೊಂಡು ಅವರೇ ಹೋಗ್ತಾಯಿದ್ರು. ಅದೇನು ನಮಗೇನು ಜವಾಬ್ದಾರಿ ಕೊಟ್ಟಿಲ್ಲ ಅವರು. ಅವ್ರು ಆರ್ಮಿ ಇರೋದ್ರಿಂದ ಅವರು ಆ ಡಿಸಿಪ್ಲಿನ್ ಅವರೇ ಕಲ್ತ್ಬಿಟ್ಟಿದ್ದಾರೆ.
ತುಂಬ ಒಳ್ಳೆಯ ವ್ಯಕ್ತಿತ್ವ ಅವ್ರದ್ದು. ನನಗಂತೂ ತುಂಬ ಪ್ರೌಡ್ ಫೀಲ್ ಇದೆ. Because ಅವರು 37 ಇಯರ್ಸ್ ಸರ್ವಿಸ್ ಮಾಡಿದ್ದಾರೆ ಅಂದರೆ ಅದು ಸುಮ್ಮನೆ ಮಾತಲ್ಲ. ಎಸ್ಪೆಷಲಿ ಆರ್ಮಿಯವ್ರಂದ್ರೇ ಒಂದು ದೊಡ್ಡ ಮಟ್ಟದ ಒಂದು ಗೌರವ ಇದ್ದೇ ಇದೆ.
ಗೌರವ,
ಅದರಲ್ಲೂ ನಮಗೆ ತುಂಬ ಪರಿಚಯದವರು, ತುಂಬ ಕ್ಲೋಸ್ ಇರೋರು ಈ ರೀತಿ ಒಂದು ಸರ್ವಿಸ್ ಮಾಡಿ ಬರ್ತಾ ಇರೋದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ ಸರ್. ನಮಗೆ ಮಾತ್ರ ಅಲ್ಲ, ನಮ್ಮ ವಿನಾಯಕ ಲೇಔಟ್ ಬಡಾವಣೆ, ನಮ್ಮ ವಿನಾಯಕ ಬಡಾವಣೆಯ ಬಡಾವಣೆಯವರಿಗೂ ಸಹ ಮತ್ತು ನಮ್ಮ ಇನೋವೇಟಿವ್ ನೇಚರ ಎಲ್ಲ ಇವರಿಂದನೂ ನಮಗೆ ತುಂಬ ಹೆಮ್ಮೆಯ ವಿಷಯ ಸರ್ ಇದು.
ಖುಷಿದೆ.
ಏನೂ ಹೇಳೋಕ್ಕೆ ಇಷ್ಟಪಡಲ್ಲ. ಲೈಕ್ ಎಲ್ಲರಿಗೂ, ಲೈಕ್ 90% ಆಫ್ ಪೀಪಲ್ ಇಲ್ಲಿ ಇರೋರೆಲ್ಲರಿಗೂ ಎಲ್ಲರೂ ಮಿಲ್ಟ್ರಿ ಅವರೇ, most probably CRPF, PSF ಎಲ್ಲ ಇದ್ದಾರೆ. ಸೊ ನಾನು ಒಂದೇ ಥಿಂಗ್ ಹೇಳೋದು ಅಂತಂದರೆ, like, I am proud of them.
ದೇಶ ನಮ್ಗೆ ಎಲ್ಲವನ್ನ ಕೊಟ್ಟಿದೆ, ನಮ್ಮ ನೆಲ ನಮ್ಗೆ ಎಲ್ಲವನ್ನ ಕೊಟ್ಟಿದೆ, ನಮ್ಮ ಪ್ರಕೃತಿ, ನಮ್ಮ ಪರಿಸರ, ನಮ್ಮ ಸುತ್ತಮುತ್ತ ಎಲ್ಲವನ್ನ ಕೊಟ್ಟಿದೆ. ಕೊಟ್ಟಿರೋದನ್ನು ಅಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿ ನಾವು ಏನು ಪಡ್ಕೊಂಡಿದ್ದೀವಿ ಅದನ್ನು ಕೊಡೋದ್ರಲ್ಲಿ ತುಂಬ ಭಾವ, ಭಕ್ತಿ, ಅರ್ಪಣೆ ಇದೆ. ಆ ನಿಟ್ಟಿನಲ್ಲಿ ಏನು ನಾರಾಯಣಗೌಡ ಸರ್ ಅವ್ರ ಕುಟುಂಬದಿಂದ, ಅವ್ರ ಕುಟುಂಬದವರು ನಮ್ಮ ಕುಟುಂಬದ ಸದಸ್ಯರು ಅನ್ನೋ ಪ್ರೀತಿ ಭಾವವನ್ನು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಕೊಟ್ಟಿದ್ದಾರೆ. ಆ ಪ್ರೀತಿ ಭಾವ, ಅವ್ರ ಮೇಲೆ ಗೌರವ ಹೇಗಿತ್ತು ಅನ್ನೋದಕ್ಕೆ ಇಲ್ಲಿ ಸೇರಿರ್ತಕ್ಕಂಥ ಜನರೇ ಸಾಕ್ಷಿ. ನಾರಾಯಣಗೌಡರು ಅವರ ಕುಟುಂಬದ ಸೇವಾ ನಿವೃತ್ತಿಯ ಜೀವನ ಸುಖಕರವಾಗಲಿ, ಸಂತೋಷವಾಗಲಿ, ಇನ್ನಷ್ಟು ಜನಕ್ಕೆ ಅವರು ಸ್ಫೂರ್ತಿಯಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ನೀವಿನ್ನೂ @Vishwabharati24news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.